ಪಾಂಡವಪುರ : ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಪಿಗ್ಮಿ ಠೇವಣಿ ಹಣವನ್ನು ದುರುಪಯೋಗ ಮಾಡಿಕೊಂಡಿರುವ ಹಿನ್ನೆಲೆಯಲ್ಲಿ ಸಂಘದ ಆಡಳಿತ ಮಂಡಳಿ, ಸಿಇಒ ಮತ್ತು ನೌಕರರ ವಿರುದ್ಧ ಪಿಗ್ಮಿ ಏಜೆಂಟರು ಸೋಮವಾರ ಆಮರಣಾಂತ ಉಪವಾಸ ಸತ್ಯಾಗ್ರಹ ಆರಂಭಿಸಿದರು. ಸಂಘದ ಕಚೇರಿ ಮುಂದೆ ಜಮಾಯಿಸಿದ ಪ್ರತಿಭಟನಾಕಾರರು ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯವರು, ಕಾರ್ಯನಿರ್ವಹಣಾಧಿಕಾರಿರವರು ಸಂಘದಲ್ಲಿ ಮಾಡಿರುವ ಹಣ ದುರುಪಯೋಗ ಹಾಗೂ ಅವ್ಯವಹಾರಗಳನ್ನು ಮಾಡಿರುವ ಬಗ್ಗೆ ಸಂಬಂಧಪಟ್ಟ ಇಲಾಖಾಧಿಕಾರಿಗಳಿಗೆ ದೂರು ನೀಡಿದ್ದರೂ ಸಹ ಈವರೆಗೂ ಸದರಿಯವರ ಮೇಲೆ ಯಾವುದೇ ಕ್ರಮ ತೆಗೆದುಕೊಂಡು ವಸೂಲಿ ಮಾಡದೆ ಪಿಗ್ಮಿ ಏಜೆಂಟ್ದಾರರಿಗೆ ಒಂದು ಆರು ಸೊನ್ನೆ ಕೋಟಿ ಹಣವನ್ನು ವಾಪಸ್ ಮಾಡದೆ ಪಿಗ್ಮಿ ಠೇವಣಿದಾರರನ್ನು ಅಲೆದಾಡಿಸುತ್ತಾ ಹಣವನ್ನು ವ್ಯಯ ಮಾಡುತ್ತಿರುವುದರಿಂದ ಇವರ ವಿರುದ್ಧ ಖಂಡಿಸಿ ನಿರಂತರವಾಗಿ ಆಮರಣಾಂತ ಉಪವಾಸ ಸತ್ಯಾಗ್ರಹ ನಡೆಸಲು ನಿರ್ಧರಿಸಲಾಗಿದೆ ಎಂದು pigmy agent H E Anil Kumar ತಿಳಿಸಿದರು. ಈ ವೇಳೆ ಪಿಗ್ಮಿದಾರರಾದ ಅಲೆಕ್ಸಾಂಡರ್, ಸುರೇಶ್, ಗಾರೆ ಬಾಲು, ರೈತ ಸಂಘದ ಅಧ್ಯಕ್ಷ ಕೆಎನ್ ವಿಜಯಕುಮಾರ್ ಇತರರು ಉಪವಾಸ ಸತ್ಯಾಗ್ರಹಕ್ಕೆ ಬೆಂಬಲ ಸೂಚಿಸಿ ಮಾತನಾಡಿದರು. ಉಪವಾಸ ಸತ್ಯಾಗ್ರಹದಲ್ಲಿ ಪಿಗ್ಮಿ ಏಜೆಂಟರಾದ S M Ningegowda, H B Kiran, H Prakash, Rehman Sharif, ಮುಖಂಡರಾದ Harvalli Paramesh, H K Janardhan, Ambi Satish, J Balagangadhar, Balegowda Harvalli, Venugopal Hirimarali, Alexander ಕಡಲೆಪುರಿ ತಯಾರಕರು, ಗಾರೆ ಬಾಲಣ್ಣ, ಸುರೇಶ್ ಹೂವಿನ ವ್ಯಾಪಾರಿ, ಪ್ರಧಾನ ಕಾರ್ಯದರ್ಶಿ ಎಣ್ಣೆಹೊಳೆಕೊಪ್ಪಲು ಮಂಜುನಾಥ್, ದಸಂಸ ಮುಖಂಡ ಟಿಎಸ್ ಹಾಳಯ್ಯ ಇತರರಿದ್ದರು.
ಪಾಂಡವಪುರ : ಕಸಬಾ ಸೊಸೈಟಿಯ ಮುಂದೆ ಇವತ್ತು ನಾವು ಅಹೋರಾತ್ರಿ ಧರಣಿಯನ್ನು ಕುತ್ಕೋಬೇಕು ಅಂತಲೇ ಸಂಬಂಧಪಟ್ಟಂತಹ ಅಧಿಕಾರಿ ವರ್ಗದವರಿಗೆ, ತಹಸೀಲ್ದಾರ್ ಅವರಿಗೆ ಇವತ್ತು ನಾವು ಮನವಿ ಕೊಟ್ಟಿದ್ದು ಮೊನ್ನೆನೆ. ಅವರು ಇದಕ್ಕೆ ಸಹಕರಿಸಿದ್ದಾರೆ. ಜೊತೆಗೆ ಸಂಬಂಧಪಟ್ಟಂತೆ ಇವರು ಕೂಡ ಯಾರೂ ಬಂದು ಏನು ಕೇಳಿಲ್ಲ. ನಾವು ಒಂದು ವಾರದ ಮುಂಚೆನೇ ಕೂಡ ಲೆಟ್ರ್ ಕೊಟ್ಟಿದ್ದು. ಸೊ ನಾವು ಹಿಂಗೆ ಈ ಥರ ಈ ಥರ ನಮ್ಮ ಪಿಗ್ಮಿ ಸಂಬಂಧಪಟ್ಟವರಿಗೆ ಪೇಮೆಂಟ್ಗಳು ಆಗ್ತಾಯಿಲ್ಲ, ಪೇಮೆಂಟ್ ಮಾಡಿಕೊಡಿ ಅಂತ ಕೇಳೋಕ್ಕೆ ಆವಾಗಲೇ ಕೊಟ್ಟಿದ್ದು. ಅವರು ಒಂದು ವಾರದಲ್ಲಿ ಇದನ್ನು ನಾವು ಎಲ್ಲ ಒಂದು ಬೋರ್ಡ್ನಲ್ಲಿ ಕುಂತು ನಾವು ಬಗೆಹರಿಸಿ ನಿಮ್ಗೊಂದು ಮಾಹಿತಿ ಹೇಳ್ತೀವಿ ಅಂತ ಹೇಳಿದ್ರು. ಒಂದು ವಾರ ಹತ್ತು ದಿನ ಆದರೂ ಕೂಡ ಏನೂ ಹೇಳಲಿಲ್ಲ. ಸೊ ಈ ಥರ ಹಿಂಗಾದರೆ ಇವರು ಮುಂದೆ ಪೇಮೆಂಟ್ ಕೊಡಲ್ಲ ಅನ್ನೋ ನಾವು ಬೇಜಾರಿಂದ ನಾವೇನು ಮಾಡಿದ್ವು, ಇವತ್ತಿಂದನೇ ಅಹೋರಾತ್ರಿ ದರ ಧರಣಿ, ಇವರು ನಮ್ಮ ಕೈಗೆ ಹಣ ಕೊಡೋವರೆಗೂ, ನಮ್ಮ ಪೇಮೆಂಟ್ ಹಣ ಕೊಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ಈ ಧರಣಿ ಕೈ ಬಿಡಬಾರ್ದು ಅಂತ ಇವತ್ತಿಂದ ಬೆಳಗ್ಗೆಯಿಂದ ನಾವು ಉಪವಾಸ ಸತ್ಯಾಗ್ರಹ ಕೂತ್ಬಿಟ್ಟಿದ್ದೀವಿ. ಅವ್ರು ನಮ್ಮ ಕೈಗೆ ಹಣ ಕೊಡೋವರೆಗೂ ಕೂಡ, ನಮ್ಮ ಪಿಗ್ಮಿದಾರ ಕೊಡೋರು ಕೂಡ ನಾವು ಈ ಧರಣಿನ ಬಿಡಬಾರ್ದು ಅಂತ ನಾವಾಗ್ಬೋದು, ಠೇವಣಿದಾರ ಆಗ್ಬೋದು ಕೂಡ ಎಲ್ಲರೂ ಕೂಡ ಇವತ್ತು ಧರಣಿ ಕೂತಿದ್ದೀವಿ. ನೋಡ್ದೆ ಅವ್ರು ನಾಲ್ಕು ಗಂಟೆ ಅಂತ ಹೇಳಿದ್ದಾರೆ, ನಾಲ್ಕು ಗಂಟೆ ಆದರೂ ಬಿಡಲ್ಲ, ಏನಾದ್ರು ನಮ್ಗೆ ಅಮೌಂಟ್ ಆಗಲೇಬೇಕು ಅಂತೇಳಿ ಧರಣಿ ಕೂತಿದ್ದೀವಿ. ಒಂದು ಕೋಟಿ ಅರವತ್ತು ಲಕ್ಷ ಅಂದಾಜು ಅಮೌಂಟ್ ಇಷ್ಟು ಕೊಡಬೇಕು. ಇಷ್ಟು ಅಮೌಂಟು ಮತ್ತು ಎಫ್ ಡಿ ಕೂಡ ಒಂದು ಐವತ್ತು ಲಕ್ಷ ಇದೆ, ಕನಿಷ್ಠ ಅಂದ್ರೆ ಒಂದು ಎರಡು ಕೋಟಿ ಹತ್ರ ಆಗುತ್ತೆ. ಎರಡು ಕೋಟಿ ಅಮೌಂಟು ಕೂಡ ಅವರು ಕ್ಲಿಯರ್ ಮಾಡ್ಬೇಕು.
ಈಗಿರೋ ಸಿ ಇ ಒ ಮತ್ತು ಅಧ್ಯಕ್ಷರು ಏನು ಹೇಳ್ತಾರೆ?
ಅಧ್ಯಕ್ಷರು ಅಂದರೆ ಕೇಳಿದ್ರೆ ಏನಂತಾರೆ, ಈಗ ಎನ್ಕ್ವೈರಿ ಆಗ್ತಿದೆ, ಎನ್ಕ್ವೈರಿ ಆದ್ಮೇಲೆ ಬರುತ್ತೆ ಏನಂತಾರೆ. ಪ್ರೆಸೆಂಟ್ ಎನ್ಕ್ವೈರಿ ನೋಡಿದ್ರೆ ಈಗ ಆಲ್ರೆಡಿ ಅದು ಏಳು ಕೋಟಿ ಚಿಲ್ಲರೆ ಕೂಡ ಮಿಸಾಪ್ರಸಿನ್ ಅಂತ ಬಂದಿದೆ. ಪ್ರೆಸೆಂಟ್ ಸಿ ಒ ಮೇಲೆ ಬಂದಿದೆ, ಮಾಜಿ ಸಿ ಒ ಮೇಲೆ ಕೂಡ ಬಂದಿದೆ. ಅವ್ರು ಕೇಳಿದ್ಮೇಲೆ ಅದು ಬರಲಿ, ಮಾಡಿದ್ಮೇಲೆ ಕೊಡ್ಕೋತಾ ಅಂತ ಹೇಳ್ತಿದ್ರೆ ಅಲ್ಲಿವರೆಗೂ ಕೇಳುವಂಥ ಜನ ಸೌಜನ್ಯ ಇಲ್ಲ.
ಎಷ್ಟಿದೆ?
ಒಂದು ಒಂದು ನಲವತ್ತು ಸಾವಿರ ರೂಪಾಯಿ ಬರಬೇಕು. ನನ್ನ ಹೆಸರು ಅಲೆಕ್ಸಾಂಡರ್ ಅಂದ್ಬಿಟ್ಟು.
ಹ್ಞೂ
ನಾವು ಕಡಲೆಪುರಿ ವ್ಯಾಪಾರ ಮಾಡೋದು. ದಿನ ನೂರು ಐವತ್ತು ಎತ್ತು ಮಡಗಿ ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ವರ್ಷಕ್ಕೊಂದು ಸರ್ತಿ ದುಡ್ಡು ಬರ್ತದೆ ಅಂತ ಒಂದು ಆಸೆಗೋಸ್ಕರ ಕಟ್ಟಿದ್ದು. ಆದರೆ ಇವರು ವಿನಾಕಾರಣ ದುಡ್ಡನ್ನೆಲ್ಲ ತಿಂದ್ಬಿಟ್ಟು ಇವ್ರು ಮ್ಯಾನೇಜರ್ ಕೇಳಬೇಕು, ಮತ್ತು ಪಿಗ್ನವ್ರು ಕೇಳಿದ್ರೆ ಪಿಗ್ನವ್ರು ಅವ್ರು ಬರಬೇಕು, ಇವ್ರು ಬರಬೇಕು, ಬರೀ ಇವರು ರಾಜಕೀಯ ಥರ ಮಾತಾಡ್ತಾರೆ. ನಮಗೆ ಇದೆಲ್ಲ ಮುಗಿಸಲ್ಲ. ಐವತ್ತು ನೂರು ರೂಪಾಯಿ ಕಟ್ಟಿ ಜೀವನ ಮಾಡೋಂಥ ನಾವು ವರ್ಷ ಪೂರ್ತಿ ನಾವು ಗೇಜಿವ್ರ ಹತ್ರ ದುಡ್ಡು ಕಟ್ಬಿಟ್ಟು ಇವತ್ತು ಬೀದಿ ಬೀದಿಯಲ್ಲಾಗಿ ಅವ್ರ ಹತ್ರ ಸಾಲ ಮಾಡ್ಬೇಕು. ನಾವು ಸಾಲ ಮಾಡ್ಬಿಟ್ಟು ಅದಕ್ಕೆ ಬಡ್ಡಿ ಕಟ್ಟಬೇಕು. ಈ ದುಡ್ಡೇ ತೊಗೊಂಡೋಗಿ ಬಡ್ಡಿ ಕಟ್ಬೇಕಾ ಅಥವಾ ನಾವು ಜೀವನ ಮಾಡ್ಬೇಕಾ? ಪುರಿ ಕಡಲೆಪುರಿ ಮಾಡ್ಬಿಟ್ಟು ನಾವು ದಿವಸ ಐವತ್ತು ರೂಪಾಯಿ ನೂರು ರೂಪಾಯಿ ಎಷ್ಟು ಸಿಗುತ್ತೋ ನಮ್ಮ ಕೈಗೆ ಜೋಬಿಂದ ತೆಗೆದು ತೆಗೆದು ಕೊಡ್ತಾ ಇದ್ದೀವಿ. ನಮ್ಮ ಮನೆಗೆ ಚಾಕ್ಲೇಟ್ ತಗೊಂಡು ಕೊಡೋಕ್ಕಿಲ್ಲ ನಾವು. ಅಂಥದ್ರಲ್ಲಿ ಇವ್ರಿಗೆ ದುಡ್ಡು ಕಟ್ತೀವಿ ನಾವು. ಯಾಕೆ ನಾಳೆ ನಮಗೆ ಒಂದು ಒಳ್ಳೇದಾಗುತ್ತೆ, ನಮಗೆ ಒಂದು ಒಂದು ಅಮೌಂಟ್ ಸಿಗುತ್ತೆ, ನಮ್ಮ ಮಕ್ಕಳಿಗೆ ಒಂದು ದಾರಿ ಆಗುತ್ತೆ ಅಂತ ನಾವು ಆಸೆ ಪಡ್ತೀವಿ. ಇವರು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ನುಗ್ಗಿ ನೀರು ಕುಡ್ದು ಜನಗಳಿಗೆ ಹಾಳು ಮಾಡ್ತಿದ್ದಾರೆ, ಸಾರ್ವಜನಿಕರಿಗೆ ಹಿಂಸೆ ಕೊಡ್ತಿದ್ದಾರೆ. ಇವರು ಮಾಡೋದು ಅನಾಥರ ಕೆಲಸಕ್ಕೆ ದಯವಿಟ್ಟು ಕೇಳ್ತಾ ಇದ್ದೀವಿ, ಕೈ ಮುಗಿದು ಯಾರು ಈ ಥರ ಮಾಡೋಕೆ ಹೋಗ್ಬೇಡಿ. ಬಡವರು ಇರ್ತಾರೆ, ಸಾಹುಕಾರರು ಇರ್ತಾರೆ, ಅಂಥದ್ರಲ್ಲಿ ಇವರು ಮಾಡೋದು ತುಂಬ ಅನ್ಯಾಯ. ಈ ಅನ್ಯಾಯಕ್ಕೆ ದಯವಿಟ್ಟು ಎಮ್ ಎಲ್ ಎಗಳೇ ಬಂದು ಇದನ್ನು ಬಗೆಹರಿಸ್ಕೊಟ್ಬಿಟ್ರೆ ನಮಗೆ ದೊಡ್ಡ ನಮಸ್ಕಾರ. ಅವ್ರಿಗೆ ನಾನು ಕೇಳ್ಕೊತಾ ಇದ್ದೀನಿ.
ಅಣ್ಣ, ನಾವು ಒಂದು ಮನೆಗೋಸ್ಕರಾಗಿ ಅಮೌಂಟ್ನ ನಾವು ದಿನನಿತ್ಯ ಪಿಗ್ನಿ ಕಟ್ತಾಯಿದ್ದೋ. ನಮ್ದು ಇವಾಗ ನಾವು ಒಂದು ಮನೆ ಭೋಗ್ಯಕ್ಕೆ ಹಾಕೊಳ್ಳೋ ಅನ್ನೋ ಒಂದು ಟೈಮ್ನಲ್ಲಿ ಇವರು ನಮ್ಮ ದುಡ್ಡನ್ನ ಎಷ್ಟೇ ಹಿಂಸೆ ಮಾಡ್ತಾ ಕೇಳ್ತಾಯಿದ್ರು ನಮಗೆ ಅಮೌಂಟ್ ಕೊಡ್ತಾಯಿಲ್ಲ ಅವರು. ನಮ್ಮ ಗಂಡ ಹೆಂಡ್ತಿರಿಂದ ಎರಡು ಲಕ್ಷದ ಐದು ಸಾವಿರ ರೂಪಾಯಿ ದುಡ್ಡು ಕೊಡಬೇಕು. ಇವಾಗ ನಾವು ಒಂದು ಮನೆ ಭೋಗ್ಯಕ್ಕೆ ಹಾಕೋಬೇಕು, ನಮಗೆ ದುಡ್ಡು ನಾವು ಇವತ್ತು ಬಾ ನಾಳೆ ಬಾ ಇವತ್ತು ಬಾ ನಾಳೆ ಬಾ ಅಂತ ದಿನನಿತ್ಯ ಹೇಳ್ತಾನೆ ಅವ್ರೆ. ಅಲ್ಲಿ ಅಧ್ಯಕ್ಷರಾದವರು ಏನು ಗಮನಕ್ಕೆ ತಗೋತಾರ? ಇವಾಗ ಕಟ್ಸ್ಕೊಂಡಿರೋಂಥ ಪಿಗ್ನಿ ಕಲೆಕ್ಟ್ರು ಈಗ ಆಗ ನಾಳೆ ಅಂತ ದಿನನಿತ್ಯ ಬರೀ ಹೇಳ್ತಾನೆ ಅವ್ರೆ. ಏನು ನಮಗೆ ಭಾರಿ ತೊಂದರೆ ಆಗುತ್ತೆ. ನಮಗೆ ದಯವಿಟ್ಟು ಹಣ ಕೊಡ್ಸೋಕ್ಕೆ ವ್ಯವಸ್ಥೆ ಮಾಡ್ಬೇಕು ಅಂತ ಸ್ವಲ್ಪ ಶಾಸಕರು ಗಮನದ ತಗೊಂಡಿದ್ದು.
ಏನು ನಿಮ್ಮ ಹೆಸರು?
ಸುರೇಶ್ ಅಂತ ಅಣ್ಣ, ಹಳೆ ಬಸ್ ಸ್ಟ್ಯಾಂಡ್ ಹೂವಿನ ವ್ಯಾಪಾರ ಮಾಡೋರು.
ನಾವು ಒಂದು ಲಕ್ಷದ ಒಂದು ಎರಡು ಲಕ್ಷ
ಹ್ಞೂ, ಈ ಗಂಡ ಹೆಂಡ್ತಿರಿಂದ ಇಬ್ಬರಿಂದ
ಇದರಿಂದ ಎರಡು ಲಕ್ಷದ ಐದು ಸಾವಿರ ರೂಪಾಯಿ ಕೊಡಬೇಕು. ಇವರು ಇವತ್ತು ನಾಳೆ ಅಂತವ್ರೆ. ನಮಗೆ ತುಂಬ ಪ್ರಾಬ್ಲಮ್ ಐತೆ. ನಾವು ಕೂಲಿ ಕೆಲಸ ಮಾಡೋರು, ಹೂ ಮಾರಿ ನಾವು ದಿವಸ ದು ಕಟ್ತಿದ್ವಿ ಪಿಗ್ಮಿನ. ಈಗ ನಾವು ಮನೆ ಭೋಗ್ಯಕ್ಕೆ ಮಾಡ್ಕೋಬೇಕು, ದುಡ್ಡು ನಮಗೆ ಅಮೌಂಟ್ ಸಿಗ್ತಾ ಇಲ್ಲ. ದಯವಿಟ್ಟು ನೀವು ಕೊಡಿಸ್ಬೇಕು.
ಮಾಡಿ.
ಗಾರೆ ಕೆಲಸ ಮಾಡೋರು ನಾವು. ಅದರಲ್ಲೇ ಐವತ್ತು ನೂರು ಏನು ಪಿಗ್ನಿ ಕಟ್ಟಿದ್ದೀವಿ, ನಮಗೆ ಒಂದು ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು. ಕಟ್ಟಿಸ್ಕೊಂಡವ್ರನ್ನ ಕೇಳಿದ್ರೆ ಅಧ್ಯಕ್ಷರನ್ನ ಕೇಳಬೇಕು, ಅವ್ರು ಹೇಳ್ಬೇಕು ಇವ್ರು ಹೇಳ್ಬೇಕು ಅಂತ ಹೇಳ್ತಾವ್ರೆ. ಅದರಿಂದ ನಾನು ಇವ್ರನ್ನ ಕೇಳಬೇಕು, ಅವ್ರನ್ನ ಅವ್ರ ತಾವ ನಾವು ಕಟ್ಟಿಲ್ಲ, ಕಟ್ಟಿರೋದು ಇವ್ರ ಹತ್ರ, ನಾವು ಇವ್ರನ್ನ ಕೇಳಬೇಕು.
ಎಷ್ಟು ಎಷ್ಟು ಬರ್ಬೇಕು ನಿಮಗೆ?
ಒಂದು ಲಕ್ಷ.
ಏನು ಹೆಸರು ನಿಮ್ಮದು?
ಬಾಲು.
ಬಾಲು.
ಕಸಬಾ ಸೊಸೈಟಿನಲ್ಲಿ ಆಗಿರುವಂಥ ಹಣ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಮಾನ್ಯ ಶಾಸಕರಾದಂಥ ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯನವರು ಇದನ್ನು ವಿಧಾನಸಭಾ ಕಲಾಪದಲ್ಲೂ ಕೂಡ ಚರ್ಚೆ ಮಾಡಿದ್ದಾರೆ. ಮತ್ತೆ ಸಮಗ್ರವಾದ ತನಿಖೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಹಣ ದುರುಪಯೋಗವನ್ನ ಎಸ್ ಐ ಟಿ ತನಿಖೆ ಮೂಲಕ ಬಹಿರಂಗ ಪಡಿಸಬೇಕು ಅನ್ನೋದು ಕೂಡ ಆಗ್ರಹ ಆಗಿದೆ. ಮತ್ತೆ ಸಾಕಷ್ಟು ಸಣ್ಣ ಪುಟ್ಟ ಅಂಗಡಿ ಮಾಲೀಕರು ಮತ್ತೆ ವ್ಯವಹಾರಗಳನ್ನ ಮಾಡ್ತಾ ಇರುವಂತವರು ಪಿಗ್ಮಿ ಹಣವನ್ನ ಸ ಠೇವಣಿ ಇಟ್ಟಿದ್ದಾರೆ. ಹೆಚ್ಚು ಕಡಿಮೆ ಅದೇ ಒಂದೂವರೆ ಕೋಟಿಗಿಂತ ಹೆಚ್ಚಾಗಿದೆ ಅನ್ಸುತ್ತೆ. ಪಿಗ್ಮಿ ಕಟ್ಟಿರುವಂತವ್ರೆಲ್ಲರೂ ಕೂಡ ಪಿಗ್ಮಿಯನ್ನ ವಸೂಲು ಮಾಡ್ತಾ ಇದ್ದಂತಹ ಏಜೆಂಟ್ಗಳನ್ನ ಒತ್ತಾಯ ಮಾಡ್ತಾ ಇದ್ದಾರೆ, ತಮ್ಮ ಪಿಗ್ಮಿ ಹಣವನ್ನ ದುರುಪಯೋಗ ಇದೆ. ಆ ನಿಟ್ಟಿನಲ್ಲಿ ಈ ಪಿಗ್ಮಿ ಏನು ಏಜೆಂಟ್ಗಳಿದ್ದಾರೆ ಅವನು ಕೂಡ ಈ ಪಿಗ್ಮಿ ಕಟ್ತಾ ಇರುವಂತಹ ಜನಗಳನ್ನ ಎದುರ್ಸಕ್ಕಾಗ್ದೇನೆ ಆತ್ಮಹತ್ಯೆ ಹಾದಿಯನ್ನ ಹಿಡಿಯುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಎಲ್ಲವೂ ಕೂಡ ಸಮಗ್ರವಾಗಿ ತನಿಖೆ ಆಗಬೇಕು. ಮತ್ತೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂಡ ಈ ಒಂದು ಅವ್ಯವಹಾರದ ಬಗ್ಗೆ ಕಂಪ್ಲೇಂಟ್ ಕೂಡ ಆಗಿದೆ. ಈ ಒಂದು ನಿಟ್ಟಿನಲ್ಲಿ ಎಲ್ಲರೂ ಒಂದು ಎಚ್ಚೆತ್ಕೊಂಡು ಈ ಒಂದು ಹಣ ದುರುಪಯೋಗ ಏನಾಗಿದೆ ಅಂತವ್ರಿಗೆ ಸಮಗ್ರ ತನಿಖೆಯ ಮೂಲಕ ಶಿಕ್ಷೆ ಕೊಡಿಸುವಂತ ಕೆಲಸ ಆಗಬೇಕು ಅಂತೇಳಿ ನಮ್ಮ ಒತ್ತಾಯ ಆಗಿದೆ. ಮತ್ತೆ ಬಡವರ ಪರವಾಗಿ ಅವರೇನು ಪಿಗ್ಮಿ ಹಣ ಕಟ್ಟಿದ್ದಾರೆ ಅದನ್ನ ವಾಪಸ್ ಕೊಡುವಂಥದ್ದು ಶೀಘ್ರವೇ ಆಗಬೇಕು ಅನ್ನೋದು ಕೂಡ ನಮ್ಮ ಒತ್ತಾಯ. ಅಧಿಕಾರಿಗಳೇನಾಗಿದೆ, ಎ ಆರ್ ಅಥವಾ ಡಿ ಆರ್ ಆಗಿರ್ಬೋದು, ಅವ್ರನ್ನು ಕೂಡ ಇದರಲ್ಲಿ ವಿಶೇಷ ಕಾಳಜಿಯನ್ನ ತೋರಿಸಿ ವಹಿಸ್ಕೊಂಡು ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಅಂತೇಳಿ ಟಿ ವಿ ಪಿಗ್ಮಿ ಸಂಗ್ರಹ ಮತ್ತೆ ಪಿಗ್ಮಿ ಏಜೆಂಟ್ದಾರರ ಪರವಾಗಿ ನಾವು ಅವ್ರನ್ನ ಮನವಿ ಮಾಡ್ಕೊಳ್ತಾ ಇದ್ದೀವಿ.